ಹೊಸಕೋಟೆ ನಗರದ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಂಬತ್ತ ನಾಲ್ಕನೇ ಸರ್ವ ಸದಸ್ಯರ ಸಭೆಯನ್ನ ಬ್ಯಾಂಕಿನ ಅಧ್ಯಕ್ಷ ಎಂಸಿ ವೆಂಕಟರಮಣಪ್ಪನವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ಮಾಜಿ ನಿರ್ದೇಶಕ ಗೋಪಾಲಗೌಡ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಸಹಕಾರ ಸಂಘಗಳಲ್ಲಿ ಷೇರು ಪಡೆದ ಸದಸ್ಯರು ನಿಷ್ಕ್ರಿಯರಾಗಿದ್ದು, ಚುನಾವಣಾ ಸಂದರ್ಭದಲ್ಲಿ ನನಗೆ ಮತ ಇಲ್ಲ ಎಂದು ಪ್ರಶ್ನಿಸುತ್ತಾರೆ. ಕೇವಲ ಷೇರು ಪಡೆದರೆ ಮಾತ್ರ ಸಾಲದು, ಆಗು ಹೋಗುಗಳ ಬಗ್ಗೆ ನಿಗಾವಹಿಸಿ ಸಂಸ್ಥೆಯ ಏಳಿಗೆಗೆ ಮತ್ತು ರೈತರ ಪ್ರಗತಿಗೆ ದಾರಿಯಾಗಬೇಕು ಎಂದರು.
ಕೊಡೋಣ ಅಂತ ಮಾತಾಡ್ತೀವಿ. ಈ ನಮ್ಮ ತಾಲೂಕು ಮಾರ್ಕೆಟಿಂಗ್ ಸೊಸೈಟಿಯಲ್ಲೂ ಶೇರ್ ಹೋಲ್ಡರ್ಸ್ಗೆ ಎಷ್ಟೋ ಮುನ್ನೂರ ನಾನ್ನೂರ ಬರ್ತದೆ, ಅದನ್ನು ಕೊಡೋದು ಯಾಕೆ ಅಂತ ಆಪತ್ತನಕ್ಕೆ ಹಾಕಿದ್ವಿ. ಇಲ್ಲಿ ಲಾಭನೇ ಇಲ್ಲಲ್ಲ, ನಾವು ಯಾವುದಕ್ಕೂ ಹಾಕ್ಕೊಳ್ಳೋದೇ ಬರೋಲ್ಲ ಅಂತ. ನಾನು ಕೇಳೋದು, ನಮ್ಮ ಶೇರ್ ಅಮೌಂಟು ಎಷ್ಟೋ ನೂರ ಐನೂರ ಸಾವಿರ ಮಾಡಿದ್ದೀರ, ಅದಕ್ಕೆ ಬಡ್ಡಿ ಬರೋ ಬಡ್ಡಿ ತಗೊಳ್ತಿರೋ ಇಲ್ಲ, ಅದನ್ನು ಧರ್ಮಕ್ಕೆ ಕೊಡೋಲ್ಲ ನೀವು. ಸಾಲ ಮಾಡೋ ಏನೋ ಒಂದು ಕೊಟ್ಟು ಋಣ ತೀರಿಸ್ಕೊಳ್ಳಿ ಅಂತ ನಾವು ಕೇಳೋದು.
ಅದು ಒಂದೇನೋ ಒಂದು ಜನರಲ್ ಬಾಡಿ ಮೀಟಿಂಗ್ ಒಂದು ಇದಿರ್ತದೆ.
ಹಾಂ, ಒಂದು ಒಂದು ಬೋರ್ಡ್ ಇರ್ತದೆ.
ಬಳಿಕ ಬ್ಯಾಂಕ್ನ ಅಧ್ಯಕ್ಷರಾದ ಎಂಸಿ ವೆಂಕಟರಮಣಪ್ಪನವರು ಮಾತನಾಡಿ, ಸಾವಿರದ ಒಂಬೈನೂರ ನಲವತ್ತರಲ್ಲಿ ಈ ಸಂಸ್ಥೆಯು ಪ್ರಾರಂಭವಾಗಿದ್ದು, ಎಂಬತ್ನಾಲ್ಕು ವರ್ಷಗಳ ನಿರಂತರ ಸೇವೆಯಲ್ಲಿ ತೊಡಗಿದ್ದು, ಆರ್ ಸಾವಿರದ ಮೂವತ್ತ ಎರಡು ಷೇರುದಾರರನ್ನ ಹೊಂದಿದ್ದು, ರೈತರ ಪ್ರಗತಿಗಾಗಿ ಕೃಷಿ ಯಂತ್ರ, ದ್ರಾಕ್ಷಿ, ಗುಲಾಬಿ, ರೇಷ್ಮೆ, ಹೈನುಗಾರಿಕೆ, ಕೋಳಿ, ಮೊಲ, ಕುರಿ, ಹಂದಿ ಸಾಕಾಣಿಕೆ ಸೇರಿದಂತೆ ಕೃಷಿಯೇತರ ಅಭಿವೃದ್ಧಿ, ಮನೆ ನಿರ್ಮಾಣಕ್ಕೂ ಕೂಡ ಸಾಲ ನೀಡಲಾಗಿದೆ ಎಂದರು.
ನಮ್ಮ ಸೊನ್ನಪ್ಪನವರು ಮುಖಾಂತರದಲ್ಲೇ ನಡೀತಾ ಇದೆ. ಅವ್ರ ಮಾರ್ಗದರ್ಶನಲ್ಲೇ ನಾವು ನಡೀತಾ ಇದ್ದೀವಿ. ಹಿಂಗೆ ನಮ್ಮ ಬೆಣಗನಹಳ್ಳಿ ಕುಟುಂಬದವರು, ಹುಣಸೇಗೌಡರಾಗ್ಬೋದು, ಗೋಪಾಲಗೌಡರಾಗ್ಬೋದು, ಎಲ್ಲ ಅವ್ರ ಕುಟುಂಬದವರಿಂದ ನಾವು ಇಷ್ಟು ಬೆಳೆದಿದ್ದೀವಿ, ಇಷ್ಟೆಲ್ಲ ಅವರಿಂದ ನಾವು ಆಗಿದ್ದೀವಿ. ಅದರಲ್ಲಿ ನಾವು ಹೋಗಿ ಅವ್ರು ಹಿಡಿದಾಗ ಅವ್ರು ಬಂದು ಎರಡು ಮಾತು ಹೇಳಿದ್ರಿಗೆ ನಮಗೆ ತುಂಬ ಸಂತೋಷ ಆಗಿದೆ. ನಮ್ಮ ನಾರ ಗೋಪಾಲಣ್ಣವ್ರಿಗೆ ವಂದನೆಗಳು. ಇನ್ನು ನಮ್ಮ ಮಾಜಿ ಮಾಜಿ ಅಧ್ಯಕ್ಷರುಗಳು ಹಾಗೂ ಈಗ ಹಾಲಿ ಡೈರೆಕ್ಟರ್ಗಳು ಎಲ್ಲ ಸೇರಿ ಹಾಜರಾಗಿದ್ದಾರೆ. ಅವ್ರಿಗೆಲ್ಲ ಸ್ವಾಗತ ಮಾಡಿ ಇಲ್ಲಿ ಬಂದಿರೋ.
ಈ ಸಂದರ್ಭದಲ್ಲಿ ಟಿಎಪಿಸಿಎಂಎಸ್ನ ಮಾಜಿ ಅಧ್ಯಕ್ಷರಾದ ಕೋಡಿಹಳ್ಳಿ ಸೊಣ್ಣಪ್ಪ ಅವರಿಗೆ ಅಭಿನಂದಿಸಿ ಸನ್ಮಾನಿಸಲಾಯಿತು.
ಓಕೆ ಅಣ್ಣ, ಆಯ್ತು. ಉಪಾಧ್ಯಕ್ಷ ಹಿಡ್ಕೊಳ್ರಿ. ಏನು ಎಷ್ಟು ಮಾತ್ರ ಆಯಿತು ಅಂತ ನಾ ಯಪ್ಪನ ಹೇಳೋದು.